ಮುನ್ನೂರ ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತು, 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 ಮುನ್ನೂರ ಅರವತ್ತು ರೂಪಾಯಿ ರೂಪಾಯಿ ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು ರೂಪಾಯಿ, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಮುನ್ನೂರ ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಇಪ್ಪತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತು, ನಾನೂರ ಮೂವತ್ತು ರೂಪಾಯಿ, ನಾನೂರ ನಲವತ್ತು ರೂಪಾಯಿ, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ, ನಾನೂರ ನಲವತ್ತೈದು ರೂಪಾಯಿ, ನಾನೂರ ನಲವತ್ತೈದು, ನಾನೂರ ನಲವತ್ತೈದು ರೂಪಾಯಿ, ನಾನೂರ ಐವತ್ತು ರೂಪಾಯಿ, ಆ ನಾನೂರ ನಲವತ್ತೈದು ರೂಪಾಯಿ, ನಾನೂರ ನಲವತ್ತೈದು, ನಾನೂರ ನಲವತ್ತೈದು ರೂಪಾಯಿ, ನಾನೂರ ನಲವತ್ತೈದು ರೂಪಾಯಿ, ನಾನೂರ ಮೂವತ್ತು, ನಾನೂರ ನಲವತ್ತು ರೂಪಾಯಿ, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ, ನಾನೂರ ಐವತ್ತು ರೂಪಾಯಿ, ನಾನೂರ ಐವತ್ತು, ನಾನೂರ ಐವತ್ತು ರೂಪಾಯಿ, ನಾನೂರ ಐವತ್ತು, ನಾನೂರ ಅರವತ್ತು ರೂಪಾಯಿ, ನಾನೂರ ಅರವತ್ತು, ನಾನೂರ ಅರವತ್ತು ರೂಪಾಯಿ, ನಾನೂರ ಅರವತ್ತು, ನಾನೂರ ಅರವತ್ತೈದು ರೂಪಾಯಿ, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು ರೂಪಾಯಿ, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು ರೂಪಾಯಿ, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ.